ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗೈತಿ. ಯೋಗ ಕ್ಲಾಸಿಗೆ ಹೊಂಟೀನಿ. ಸೊ ಆಲ್ಮೋಸ್ಟ್ morning routine ಮುಗ್ದತಿ. ಜಸ್ಟ್ ಮನ್ಯಾಗ ವ್ಲಾಗ್ ಶುರು ಮಾಡಿದ್ರಾತು ಅಂತ ಶುರು ಮಾಡೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಯೋಗ ಕ್ಲಾಸ್ನಾಗ ನನ್ನ ಫ್ರೆಂಡ್ದು ಇಬ್ಬರದು ಬರ್ತ್ಡೇ ಆತ್ರಿ. ಹೀಗಾಗಿ ಅಂದರೆ ಹಿಂದೆ ಮುಂದೆ ಡೇಟ್ ಬಂದರೆ ನಾವು ಒಂದೇ ಸತಿಗೆ ನಾವು ಸೆಲೆಬ್ರೇಷನ್ ಮಾಡಿಬಿಡ್ತೀವಿ. ಸೊ ಹೀಗಾಗಿ ಅದು ಒಂದು ವಿಶೇಷ ಐತಿ ಇವತ್ತಿನ ವ್ಲಾಗ್ನಾಗ. ಇನ್ನು ಯೋಗ ಕ್ಲಾಸಿಂದ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಯೋಗ ಫಸ್ಟ್ ಎಲ್ಲ ಮುಗಿಸ್ಕೋತೀವಿ, ಎಕ್ಸಸೈಸು ಅದು ಎಲ್ಲ. ಲಾಸ್ಟಿಗೆ ಒಂದು ಹತ್ತು ನಿಮಿಷ ಬೇಗೆಲ್ಲ ಮುಗಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಸೆಲೆಬ್ರೇಷನ್ ಮಾಡ್ತೀವಿ ನಾವು. ಭಾಳಷ್ಟು ಸತಿ ನಾನು ಎಲ್ಲರದು ಶೇರ್ ಮಾಡ್ಕೊತ ಬಂದೇನೆ. ಹೆಚ್ಚಾಗಿ ಯೋಗ ಕ್ಲಾಸ್ನಾಗ ನಾವು ಯೋಗ ಮುಗಿದ್ಮೇಲೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ. ಅದೇ ರೀತಿ ಇವ್ರದ್ದು ಇಬ್ಬರದು ಬರ್ತ್ಡೇ ಸೆಲೆಬ್ರೇಷನ್ ಆಯ್ತು ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಿಂದೆ ಮುಂದೆನೇ ಇದ್ವು, ಹೀಗಾಗಿ ಇಬ್ಬರದು ಸೇರಿ ಒಂದು ಸೆಲೆಬ್ರೇಷನ್ ಮಾಡಾಕತ್ತೀವಿ. ಬರ್ರಿ ಕೇಕ್ ಕಟ್ ಮಾಡೋಣ, ಹಂಗೆ ನೀವು ಜಾಯ್ನ್ ಆಗ್ರಿ.
दोघी क्या? Happy birthday to you.
Happy birthday dear Savita.
Jayashree and
Jayashree.
happy birthday to
Jayashree आणि सारिका. असंच बोला. Happy birthday.
ಅರೆ.
अगोदर तुम्ही एकमेकांना घाला, नंतर आम्ही. आता तू घाल.
ಸಿಂಪಲಾಗಿ ಬರ್ಡೇ ಸೆಲೆಬ್ರೇಷನ್ ಆತು ನೋಡ್ರಿ ಇಬ್ಬರದು. ಅದಾದಮೇಲೆ ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವುಮೆನ್ಸ್ ಡೇಗೆ ಪ್ಲ್ಯಾನ್ ಮಾಡಾಕತ್ತೀವಿ. ಹೀಗಾಗಿ ಒಂದಿಷ್ಟು ಡ್ಯಾನ್ಸ್ ಎಲ್ಲ ಮಾಡಬೇಕು, ಗ್ರೂಪ್ ಡ್ಯಾನ್ಸು ಅಂತ ಅಂದ್ಕೊಂಡಿವಿ. ಸೊ ಹೀಗಾಗಿ ಒಂದಷ್ಟು ಸಾಂಗ್ಸ್ ಎಲ್ಲ ಚೂಸ್ ಮಾಡಿ ಇಟ್ಕೊಂಡಿದ್ವಿ. ಅದಕ್ಕೆ ಒಂದಿಷ್ಟು ಸ್ಟೆಪ್ಸು ಕುಂದ್ರಿಸಿರಾತಂತಂದು ಹೇಳಿ ಎಲ್ಲ ಪ್ಲ್ಯಾನಿಂಗ್ ನಡೆದಿತ್ತು. ಸೊ ಈ ಹುಡುಗಿ ಮಸ್ತ್ ಮಸ್ತ್ ಅಂದ್ರೆ ಮಸ್ತ ಮಾಡ್ತಿದ್ಲು ರೀ. ಹೀಗಾಗಿ ಅವ್ರದ್ದು ಒಂದಿಷ್ಟು ವಿಡಿಯೋ ತೊಗೊಂಡು ಉಳ್ದವ್ರಿಗೆಲ್ಲ ಪ್ರಾಕ್ಟೀಸ್ ಮಾಡೋಕೆ ನಾವು ಶೇರ್ ಮಾಡ್ಕೊಂಡ್ರಾತು ಗ್ರೂಪ್ನಾಗ ಅಂತಂದು ಹೇಳಿ ಅವ್ರದ್ದೊಂದು ವಿಡಿಯೋ ತೊಗೊಂಡಿದ್ವಿ. ಸೊ ಯಾವ ಹಾಡು ಏನು ಎತ್ತ ಅನ್ನೋದು ಮುಂದಿನ ಬ್ಲಾಗ್ನಾಗ ಅಂತೆಲ್ಲ ಶೇರ್ ಮಾಡ್ಕೋತೀನಿ.
ಟೈಮು ಎಷ್ಟಾಗೈತಪ್ಪಾಜಿ? ಹನ್ನೆರಡು ಇಪ್ಪತ್ತದಲ್ಲ. ಸೊ ಟೈಮು ಹನ್ನೆರಡು ಇಪ್ಪತ್ತಾಗೈತೆ ನೋಡ್ರಿ. ಸಿದ್ದುನು ಟಿ ವಿ ನೋಡಕತ್ತಾನ. ನಂದು ಇಲ್ಲೇ ಅಡ್ಗೆ ನಡ್ದತಿ.
ಚಪಾತಿ ಮಾಡಿ ಇಟ್ಕೊಂಡು ನೋಡ್ರಿ, ಮೂರು ಚಪಾತಿ. ಇಲ್ಲೇ ಒಂದು ಸ್ವಲ್ಪ ಬೋನ್ಲೆಸ್ ಚಿಕನ್ ಹಂಗೆ ಫ್ರೈ ಮಾಡಿ ಇಟ್ಕೊಂಡೆ ನೋಡ್ರಿ. ಇನ್ನೂ ಫ್ರೈ ಮಾಡಾಕತ್ತೀನಿ ಜಸ್ಟ್. ಇಲ್ಲೇ ಚಪಾತಿಗೆ ಹಂಚು ಕಾದತ್ತಿ, ಇಲ್ಲೇ ಅನ್ನನೂ ರೆಡಿ ಆಗೈತಿ ಮತ್ತು ಚಿಕನ್ ಗ್ರೇವಿನೂ ಮಾಡಾಕತ್ತೀನಿ. ಇಲ್ಲೇ ಚಪಾತಿ ಲಟ್ಟಿಸಿ ಇಟ್ಕೊಂಡೆ ನೋಡ್ರಿ. ಈಗ ಬೇಯಿಸ್ಕೊತೀನಿ. ಚಿಕನ್ ರೋಲ್ ಮಾಡಾಕತ್ತೀನಿ. ಹಂಚು ಕಾದತ್ತಿ, ಚಪಾತಿ ಬೇಯಿಸ್ಕೊಳಕತ್ತೀನಿ. ನಮಗೆ ನಾನ್ ವೆಜ್ ಜೊತೆಗೆ ರೊಟ್ಟಿನ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಮಸ್ತಾಗಿ ಬೆಳಗ್ಗಿನ ರೊಟ್ಟಿ ಮಾಡಿ ಇಟ್ಕೊಂಡಿನಿ. ಆಗೈತಿ,
ಎಷ್ಟು ಟೈಮ್ ಹಿಡಿತದೆ ಅದಕ್ಕೆ?
ಒಂದು ಹತ್ತು ನಿಮಿಷ ಅಷ್ಟೆ. ಅದು ಸ್ವಲ್ಪ ಫ್ರೈ ಆಗಲಿ, ಹ್ಞೂ ನೋಡ್ತೀನಿ ತಡಿ.
ಇನ್ನು ಸಿದ್ದುನು ಫೈನಲ್ ಎಕ್ಸಾಮ್ ಒಂದು ಶುರು ಆಗ್ತಾವ್ರಿ. ಹೀಗಾಗಿ ಮಧ್ಯಾಹ್ನ ಏನು ಮಾಡಿದೆ ಅಂದರೆ ಊಟ ಆದಮೇಲೆ ಅವ್ನಿಗೆ ಒಂದು ಸ್ವಲ್ಪ ರಿವಿಷನ್ ಅದು ಮಾಡಿಸಿದೆ. ಇವಾಗ ಅವನು ಸಾಯಂಕಾಲ ಒಂದು ಸ್ವಲ್ಪ ಕೆಳಗಡೆ ಹೋಗಿ ಬರ್ತಾನೆ ಬರ್ತೇನೆ ಅಂತ ಹೇಳಿದ. ಯಾಕಂದರೆ ಸಾಯಂಕಾಲ ಒಂದು ಸ್ವಲ್ಪ ಎಲ್ಲ ಹುಡುಗರು ಆಡ್ತಿರ್ತಾವಲ್ರಿ, ಹಿಂಗೆ ಹೋಗಿ ಹೋಗ್ಬೇಕು ಅನಿಸುತ್ತೆ ಅವನಿಗೆ. ಮತ್ತು ಸ್ವಲ್ಪ ಮೂಡು ಫ್ರೆಶ್ ಅನಿಸುತ್ತಲ್ಲ, ಮಕ್ಳಿಗೆ ಓದೋಕ್ಕೂ ಇಂಟ್ರೆಸ್ಟ್ ಬರ್ತೈತಿ. ಬರೀ ಓದು ಓದೋದು ಅಂದ್ಕೂಡ್ಲೆ ಅವ್ನಿಗೆ ಮನ್ಯಾಗ ಕೂಡೋದು ಅಂದ್ಕೂಡ್ಲೆ ಬೇಜಾರು ಮಾಡ್ಕೋತಾನೆ. ಹೀಗಾಗಿ ಒಂದು ಸ್ವಲ್ಪ ಸಾಯಂಕಾಲ ಹೋಗಿರ್ತಾನೆ ಅವನು. ಹೀಗಾಗಿ ಅವನು ಕೆಳಗಡೆ ಹೋದ್ಮೇಲೆ ಮತ್ತೆ ನನ್ನ ಈವ್ನಿಂಗ್ routine ಎಲ್ಲ ಶುರು ಮಾಡ್ಕೊಂಡು ನೋಡ್ರಿ, ಏನು ಅಡುಗೆ ಮಾಡಬೇಕು ಏನು ಅಂತ. ಜಸ್ಟ್ ಇವತ್ತಿನ ಒಂದು ಡೈಲಿ routine ವ್ಲಾಗ್ ಇತ್ತು ಅಂತಲೇ ಹೇಳ್ಬೋದು. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.